Dear students, welcome to sociology class. Myself, Sri G D Kadalagi, lecturer in sociology, C S Tubji Education Societies, S S N Arts and Commerce College, Hukkeri. Today's topic is Significance of Rural Development in India. ಆತ್ಮೀಯ ವಿದ್ಯಾರ್ಥಿಗಳೇ, ಸಿ ಎಸ್ ತುಬ್ಜಿ ಶಿಕ್ಷಣ ಸಂಸ್ಥೆಯ ಎಸ್ ಎಸ್ ಎನ್ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ಹುಕ್ಕೇರಿ. ನಾನು ಶ್ರೀ ಜಿ ಡಿ ಕಡಲಗಿ, ಸಮಾಜಶಾಸ್ತ್ರ ಉಪನ್ಯಾಸಕರು. ಇವತ್ತಿನ ಚರ್ಚಿಸ್ತಕ್ಕಂಥ ವಿಷಯ ಭಾರತದಲ್ಲಿ ಗ್ರಾಮೀಣ ಅಭಿವೃದ್ಧಿಯ ಮಹತ್ವ ಅಥವಾ ಪ್ರಾಮುಖ್ಯತೆ. So why we need to study the rural development programs or about the rural development. So nowadays what we are seeing developments in India, it is the contribution of rural development programs. They were started before independent India as well as here uh, by planned implemented uh, from nineteen fifty-two onwards. ಭಾರತದಲ್ಲಿ ಗ್ರಾಮೀಣ ಅಭಿವೃದ್ಧಿಯ ಬಗ್ಗೆ ತಿಳಿದುಕೊಳ್ಳುವಂಥದ್ದು ಅತ್ಯಂತ ಅವಶ್ಯಕವಾಗಿದೆ. ಯಾಕೆ ಅಂತಂದರೆ ಇವತ್ತು ಭಾರತದಲ್ಲಿ ನಾವೇನಾದರೂ ಅಭಿವೃದ್ಧಿಯನ್ನು ಅಥವಾ ಗ್ರಾಮೀಣ ಅಭಿವೃದ್ಧಿಯನ್ನು ಕಾಣ್ತಾ ಇದ್ದೀವಿ ಅಂತಂದರೆ ಅದು ಗ್ರಾಮೀಣ ಅಭಿವೃದ್ಧಿಯ ಕೊಡುಗೆ ಅಥವಾ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮಗಳ ಪ್ರತಿಫಲ ಅಂತ ಕರಿತೀವಿ. ಸ್ವಾತಂತ್ರ್ಯ ಪೂರ್ವದಲ್ಲಾಗಿರ್ಬೋದು ಅಥವಾ ಸ್ವಾತಂತ್ರ್ಯ ನಂತರ ಒಂದು ಯೋಜಿತ ಕಾರ್ಯಕ್ರಮಗಳು, ಹತ್ತೊಂಬತ್ತು ನೂರ ಐವತ್ತೆರಡರಿಂದ ಪ್ರಾರಂಭಗೊಂಡಿರುವಂತಹ ಯೋಜಿತ ಕಾರ್ಯಕ್ರಮಗಳು ಬಹಳಷ್ಟು ಬದಲಾವಣೆಯನ್ನು ಗ್ರಾಮೀಣ ಸಾಮಾಜಿಕ ಜೀವನದಲ್ಲಿ ತಂದಿರುವಂಥದ್ದನ್ನು ನಾವು ಕಾಣ್ತೀವಿ. ಸೊ ಆ ಕಾರಣಕ್ಕಾಗಿ ಭಾರತದಲ್ಲಿ ಗ್ರಾಮೀಣ ಅಭಿವೃದ್ಧಿ ಎಷ್ಟು ಪ್ರಾಮುಖ್ಯತೆಯನ್ನು ಅಥವಾ ಮಹತ್ವವನ್ನು ಪಡ್ಕೊಂಡದ ಅನ್ನುವಂಥದ್ದನ್ನು ಈ ಒಂದು ಕಾನ್ಸೆಪ್ಟಿನಲ್ಲಿ ನಾವು ತಿಳ್ಕೊತೀವಿ. Yes, significance of rural development in India. First one, first importance is it is an essential precondition to improve urban community. It is an essential precondition to improve urban community. ಭಾರತದಲ್ಲಿ ಗ್ರಾಮೀಣ ಅಭಿವೃದ್ಧಿಯ ಪ್ರಾಮುಖ್ಯತೆಗಳನ್ನು, ಮಹತ್ವವನ್ನು ಒಂದೊಂದಾಗಿ ನೋಡಿದಾಗ, ಮೊದಲನೇದು, ನಗರ ಸಮುದಾಯದ ಸುಧಾರಣೆಗೆ ಇದೊಂದು ಅತ್ಯವಶ್ಯಕ ಪೂರ್ವ ಸಂಗತಿಯಾಗಿದೆ.
ನಗರ ಸಮುದಾಯದ ಬೆಳವಣಿಗೆ ಸುಧಾರಣೆಗೆ ಇದೊಂದು ಅತ್ಯವಶ್ಯಕ ಪೂರ್ವ ಸಂಗತಿಯಾಗಿದೆ. We know that there is a uh, close relationship as well as some differences in between both community, rural as well as urban community. But in India, it is a land of villages. Here, uh, maximum populations are residing in rural community, and the main occupation is mainly managed by rural community, that is agriculture. And here the another one, urban community, it only depend upon rural community, what it provides or supplying raw materials or food grains and other uh, things. ಈಗಾಗಲೇ ನಮ್ಗೆ ಗೊತ್ತಿರುವ ಹಾಗೆ ಗ್ರಾಮ ಮತ್ತು ನಗರ ಸಮುದಾಯಗಳ ಮಧ್ಯೆ ಒಂದು ಪರಸ್ಪರ ಸಂಬಂಧ ಇದೆ. ಆಮೇಲೆ ಕೆಲವೊಂದು ವಿಷಯಗಳಲ್ಲಿ ವ್ಯತ್ಯಾಸನೂ ಇದೆ. ಆದರೆ ಭಾರತದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ನೆಲೆಸಿರುವಂಥದ್ದು ಗ್ರಾಮೀಣ ಪ್ರದೇಶಗಳಲ್ಲಿ. ಯಾಕೆಂದರೆ ಭಾರತವನ್ನು ಗ್ರಾಮಗಳ ನಾಡು ಅಂತ ನಾವು ಕರಿತೀವಿ. ಹಾಗಾಗಿ ಅತಿ ಹೆಚ್ಚು ಜನಸಂಖ್ಯೆ ನೆಲೆಸಿರುವಂಥದ್ದು ಗ್ರಾಮೀಣ ಸಮುದಾಯಗಳಲ್ಲಿನೇ. ಆಮೇಲೆ ಭಾರತೀಯ ಸಮಾಜದ ಮುಖ್ಯ ವೃತ್ತಿಗಳಲ್ಲಿ ಅಥವಾ ಗ್ರಾಮೀಣ ಸಮುದಾಯದ ಮುಖ್ಯ ವೃತ್ತಿಗಳಲ್ಲಿ ಕೃಷಿನೇ ಪ್ರಮುಖ ವೃತ್ತಿಯಾಗಿದ್ದು, ನಗರ ಪ್ರದೇಶಕ್ಕೆ ಬೇಕಾಗಿರುವಂಥ ಕಚ್ಚಾ ವಸ್ತುಗಳನ್ನು, ಆಹಾರ ಧಾನ್ಯಗಳನ್ನು, ಇನ್ನಿತರ ವಸ್ತುಗಳು ಗ್ರಾಮೀಣ ಸಮಾಜದಿಂದ ಪೂರೈಕೆಯಾಗುತ್ತವೆ. ಗ್ರಾಮೀಣ ಸಮುದಾಯದಿಂದ ಪೂರೈಕೆಯಾಗುವ ಈ ವಸ್ತುಗಳಿಂದಲೇ ನಗರ ಸಮುದಾಯ ಅವಲಂಬಿತವಾಗಿದೆ. The big industry, from small to big industries, all are depending in urban community only on uh, supplying by the rural uh, community. ನಗರ ಪ್ರದೇಶದಲ್ಲಿರುವಂತಹ ದೊಡ್ಡ ಕೈ ಸಣ್ಣ ಕೈಗಾರಿಕೆಗಳಿಂದ ಹಿಡಿದು ದೊಡ್ಡ ಕೈಗಾರಿಕೆಗಳು ಎಲ್ಲವೂ ಕೂಡ ಗ್ರಾಮೀಣ ಪ್ರದೇಶಗಳಿಂದ ಪೂರೈಕೆಯಾಗುವಂಥ ಕಚ್ಚಾ ವಸ್ತುಗಳ ಮೇಲೆ ಅವಲಂಬಿತವಾಗಿರುವಂಥದ್ದನ್ನು ನಾವು ಕಾಣ್ತೀವಿ ಅಂತ. Here, without development of rural community, the urban community cannot develop, it cannot take changes. ಗ್ರಾಮೀಣ ಸಮುದಾಯದ ಅಭಿವೃದ್ಧಿ ಆಗುವವರೆಗೂ ನಗರ ಸಮುದಾಯದ ಅಭಿವೃದ್ಧಿ ಅಥವಾ ಬದಲಾವಣೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ನಾವಿಲ್ಲಿ ಕಾಣ್ತೀವಿ ಅಂತ. ಅಂದರೆ ಒಂದು ನಗರ ಸಮುದಾಯ ತನ್ನ ಎಲ್ಲ ಕ್ಷೇತ್ರಗಳಲ್ಲಿ ಸುಧಾರಣೆಯಾಗಬೇಕಂತಂದರೆ ಅದು ಗ್ರಾಮೀಣ ಅಭಿವೃದ್ಧಿಯ ಮೇಲೆ ಅವಲಂಬಿತವಾಗಿದೆ. ಆ ಕಾರಣಕ್ಕಾಗಿ ಗ್ರಾಮೀಣ ಅಭಿವೃದ್ಧಿಯು ಹೆಚ್ಚು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿರುವಂಥದ್ದು. Then Second one, the study of rural development gives a clear picture of Indian villages. The study of rural development gives a clear picture of Indian villages. ಗ್ರಾಮೀಣ ಅಭಿವೃದ್ಧಿ ಅಧ್ಯಯನ ಭಾರತೀಯ ಗ್ರಾಮಗಳ ಒಂದು ಸ್ಪಷ್ಟ ಚಿತ್ರಣವನ್ನು ನೀಡುತ್ತದೆ. ಗ್ರಾಮೀಣ ಸಮುದಾಯದ ಅಭಿವೃದ್ಧಿ, ಗ್ರಾಮೀಣ ಅಭಿವೃದ್ಧಿಯನ್ನು ನಾವು ಅಭ್ಯಾಸ ಮಾಡಿದಾಗ ನಮಗೆ ಭಾರತೀಯ ಗ್ರಾಮಗಳ ಒಂದು ಸ್ಪಷ್ಟ ಚಿತ್ರಣ ಸಿಗ್ತದ ಅಂತ. Here, when we start to study about rural community and the rural development activities, first we know the life of rural people, then we know the physical condition of rural community, and then we know the problems of the rural people, and also we know the what are the preconditions or the essential factors to develop the rural community. So here the study of rural development gives a clear picture about rural development. ಗ್ರಾಮೀಣ ಅಭಿವೃದ್ಧಿ ಅನ್ನುವಂಥದ್ದು ಗ್ರಾಮಗಳ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣವನ್ನು ಹೇಗೆ ನೀಡ್ತದ ಅಂತಂದರೆ, ನಾವು ಗ್ರಾಮೀಣ ಅಭಿವೃದ್ಧಿಯನ್ನು ಸಾಧಿಸುವುದಕ್ಕಿಂತ ಪೂರ್ವದಲ್ಲಿ ಗ್ರಾಮೀಣ ಜೀವನ, ಗ್ರಾಮೀಣ ಭೌತಿಕ ವ್ಯವಸ್ಥೆ, ಗ್ರಾಮೀಣ ಪ್ರದೇಶದಲ್ಲಿರುವಂಥ ಜನರ ಸಮಸ್ಯೆಗಳು ಹಾಗೂ ಗ್ರಾಮೀಣ ಅಭಿವೃದ್ಧಿಗೆ ಬೇಕಾಗಿರುವಂಥ ಪೂರ್ವಾವಶ್ಯಕತೆಗಳು ಏನು ಅನ್ನುವಂಥದ್ದು ಈ ಗ್ರಾಮೀಣ ಅಭಿವೃದ್ಧಿಯಿಂದ ನಮಗೆ ಅರ್ಥ ಆಗ್ತದೆ. ಸೊ ಅದರ ಬಗ್ಗೆ, ಗ್ರಾಮಗಳ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣವನ್ನು ಗ್ರಾಮೀಣ ಅಭಿವೃದ್ಧಿ ನಮಗೆ ನೀಡ್ತದೆ. ಸೊ ಆ ದೃಷ್ಟಿಯಿಂದ ನಮಗೆ ಒಂದು ಭಾರತೀಯ ಗ್ರಾಮಗಳ ಪ್ರತಿಯೊಂದು ಅಂಶಗಳು, ಪ್ರತಿಯೊಂದು ಸಂಗತಿಗಳು ಗೊತ್ತಾಗುವಂಥದ್ದು ಕೇವಲ ಗ್ರಾಮೀಣ ಅಭಿವೃದ್ಧಿ ಅಧ್ಯಯನದಿಂದ ಮಾತ್ರ ಅನ್ನುವಂಥದ್ದನ್ನು ನಾವಿಲ್ಲಿ ಕಾಣ್ತೀವಿ. Then third importance, rural development stimulates industrial development. Rural development stimulates industrial development. ಗ್ರಾಮೀಣ ಅಭಿವೃದ್ಧಿಯು ಕೈಗಾರಿಕಾ ಅಭಿವೃದ್ಧಿಯನ್ನು ಪ್ರಚೋದಿಸುತ್ತದೆ. ಗ್ರಾಮೀಣ ಅಭಿವೃದ್ಧಿ ಅನ್ನುವಂಥದ್ದು ಇನ್ನೊಂದು ಒಂದು ಆರ್ಥಿಕ ಅಂಶವಾಗಿರುವಂಥ ಕೈಗಾರಿಕಾ ಅಭಿವೃದ್ಧಿಯನ್ನು ಪ್ರಚೋದಿಸ್ತದೆ. So already we know that here in rural community there are small industries. In rural community there are small industries, and they always related with uh, rural products. And some big industries which are established in urban community, they are also depending on agricultural production, and uh, manpower as well as raw material both are provided by rural community to uh, urban community industrial development. ಇಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಗುಡಿ ಕೈಗಾರಿಕೆಗಳು, ಸಣ್ಣ ಪ್ರಮಾಣದ ಕೈಗಾರಿಕೆಗಳು ಕೃಷಿ ಉತ್ಪನ್ನದ ಮೇಲೆ ಅವಲಂಬಿತವಾಗಿ ಕಾರ್ಯನಿರ್ವಹಿಸುವಂಥದ್ದನ್ನು ನಾವು ಕಾಣ್ತೀವಿ. ಹಾಗೆ ದೊಡ್ಡ ಪ್ರಮಾಣದ ಕೈಗಾರಿಕೆಗಳು, ನಗರ ಪ್ರದೇಶದಲ್ಲಿರುವ ಸ್ಥಾಪಿಸಲ್ಪಟ್ಟಿರುವಂಥ ದೊಡ್ಡ ಪ್ರಮಾಣದ ಕೈಗಾರಿಕೆಗಳು ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಉತ್ಪಾದಿಸುವಂಥ ಕಚ್ ಕೃಷಿ ಕಚ್ಚಾ ವಸ್ತುಗಳ ಮೇಲೇ ಅವಲಂಬಿತವಾಗಿರುವಂಥದ್ದನ್ನು ನಾವು ಕಾಣ್ತೀವಿ. ಅಷ್ಟೇ ಅಲ್ಲದೆ ಗ್ರಾಮೀಣ ಸಮುದಾಯವು ಕೃಷಿ ಉತ್ಪಾದನೆ ಅಷ್ಟೇ ಅಲ್ಲದೆ ಮಾನವ ಶಕ್ತಿಯನ್ನು ಕೂಡ ಒದಗಿಸುವ ಸಮುದಾಯ. ಸೊ ಆ ಕಾರಣಕ್ಕಾಗಿ ನಗರ ಪ್ರದೇಶದಲ್ಲಿ ಕೈಗಾರಿಕೆಗಳು ಏನಾದರೂ ಅಭಿವೃದ್ಧಿಯನ್ನು ಸಾಧಿಸಿದವ ಅಂತಂದರೆ ಅದಕ್ಕೆ ಕಾರಣನೇ ಗ್ರಾಮೀಣ ಪ್ರದೇಶಗಳು ಅಥವಾ ಗ್ರಾಮೀಣ ಸಮಾಜಗಳು. ಗ್ರಾಮೀಣ ಪ್ರದೇಶಗಳಲ್ಲಿ, ಸಮುದಾಯಗಳಲ್ಲಿ ಕೃಷಿ ಉತ್ಪಾದನೆ ಹೆಚ್ಚಿಗೆ ಆಗಲಿಕ್ಕೆ, ಮಾನವ ಕೌಶಲ್ಯಗಳು ಅಭಿವೃದ್ಧಿಯಾಗಲಿಕ್ಕೆ, ಹಾಗೆ ತಂತ್ರಜ್ಞಾನ ಆಮೇಲೆ ಇನ್ನುಳಿದ ಸಂಗತಿಗಳು ಗ್ರಾಮೀಣ ಪ್ರದೇಶದಲ್ಲಿ ಬೆಳವಣಿಗೆ ಆಗಲಿಕ್ಕೆ ಕಾರಣನೇ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮಗಳು. Here rural development programs develops the agriculture field as well as some skill among the ruralities, and also they are rural development programs improving some technology among the ruralities. These programs develops the rural community, and rural community, when the rural community develops, automatically it helps to development of industries which are settled in uh, urban community. ಅಂದರೆ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮಗಳು ಗ್ರಾಮೀಣ ಪ್ರದೇಶದಲ್ಲಿ ಕೃಷಿಯನ್ನು ಸುಧಾರಿಸುವುದರ ಜೊತೆಗೆ ಜನರನ್ನು ಕೌಶಲ್ಯ ಆಧಾರಿತವಾಗಿ ಸುಧಾರಿಸುವುದರ ಮೂಲಕ ಇವು ಕೈಗಾರ ಕೈಗಾರಿಕೆಗಳ ಅಭಿವೃದ್ಧಿಯಾಗಲಿಕ್ಕೆ ಕಾರಣ ಆಗ್ತಾವ. ಗ್ರಾಮೀಣ ಪ್ರದೇಶದಲ್ಲಿರುವಂಥ ಈ ಅಂಶಗಳು ನಗರ ಪ್ರದೇಶದಲ್ಲಿರುವಂಥ ಕೈಗಾರಿಕೆಗಳು ಅಭಿವೃದ್ಧಿ ಹೊಂದಿ ದೇಶದ ಆರ್ಥಿಕ ಮಟ್ಟವನ್ನು ಹೆಚ್ಚಿಸುವಲ್ಲಿ ಪರೋಕ್ಷವಾಗಿ ಕಾರಣವಾಗಿರುವಂಥದ್ದನ್ನು ನಾವು ಕಾಣ್ತೀವಿ ಅಂತ.
Then it creates awareness of the rural problems. Rural development creates awareness about the rural problems. ಗ್ರಾಮೀಣ ಅಭಿವೃದ್ಧಿಯು ಗ್ರಾಮೀಣ ಸಮಸ್ಯೆಗಳ ಕುರಿತು ಜಾಗೃತಿ ಮೂಡಿಸ್ತದ. ಗ್ರಾಮೀಣ ಪ್ರದೇಶಗಳಲ್ಲಿ ಏನೆಲ್ಲ ಸಮಸ್ಯೆಗಳಿದಾವ ಅನ್ನುವಂಥದ್ದು ಗ್ರಾಮೀಣ ಅಭಿವೃದ್ಧಿಯ ಮೂಲಕ ತಿಳಿದು ಬರ್ತದ. So already we know that when the government implement or launch a program only based on a problem. It may be physical problem or social problem or educational, institutional, any one problem. It means here first this subject aware about the rural community problems, rural people's problems as well as rural uh, community problems. ಗ್ರಾಮೀಣ ಪ್ರದೇಶದಲ್ಲಿರುವಂಥ ಜನರ ಸಮಸ್ಯೆಗಳೇನಿದಾವ ಅಥವಾ ಗ್ರಾಮೀಣ ಸಮುದಾಯದ ಸಮಸ್ಯೆಗಳೇನಿದಾವ ಅನ್ನೋದರ ಬಗ್ಗೆ ಸ್ಪಷ್ಟವಾದ ಮಾಹಿತಿಯನ್ನು ಗ್ರಾಮೀಣ ಅಭಿವೃದ್ಧಿ ನೀಡ್ತದ. ಯಾಕೆ ಅಂತಂದರೆ ಸರ್ಕಾರ ಯಾವುದೇ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮವನ್ನು ಪರಿಚಯಿಸುವ ಮೊದಲು ಗ್ರಾಮೀಣ ಪ್ರದೇಶದಲ್ಲಿರುವಂಥ ಸಮಸ್ಯೆಗಳೇನು ಅನ್ನುವಂಥದ್ದನ್ನು ತಿಳಿದುಕೊಳ್ಳುತ್ತದೆ. So already we know that the major problems in rural community are poverty, illiteracy, ignorance, as well as some social evils and physical problems like there is no proper transport communities, education problems, as well as uh, unemployment. So these all are the some problems. Here, based on these all problems, the government implementing different plans and programs to to eradicate these all social rural problems. ಗ್ರಾಮೀಣ ಪ್ರದೇಶದಲ್ಲಿರುವಂಥ ಕೆಲವೊಂದು ಸಮಸ್ಯೆಗಳೆಂದರೆ ಬಡತನ, ಅನಕ್ಷರತೆ, ಅಜ್ಞಾನ, ನಿರುದ್ಯೋಗ, ಕೆಲವೊಂದು ಭೌತಿಕ ಸಮಸ್ಯೆಗಳಾದ ಸಾರಿಗೆ ಸಂಪರ್ಕ ಇಲ್ಲದೇ ಇರುವಂಥದ್ದು, ಆಸ್ಪತ್ರೆ, ಶಾಲೆ ಅಥವಾ ಶೈಕ್ಷಣಿಕ ಸಮಸ್ಯೆಗಳು, ಆಮೇಲೆ ಇನ್ನುಳಿದ ಸಮಸ್ಯೆಗಳು. ಸೊ ಅವರ ಜೀವನಕ್ಕೆ ಸಂಬಂಧಪಟ್ಟಂದರೆ ಸರಿಯಾದ ಕೃಷಿ ಜ್ಞಾನ ಇಲ್ಲದೇ ಇರುವಂತಹ ಎಷ್ಟೋ ಸಮಸ್ಯೆಗಳನ್ನು ನಾವಿಲ್ಲಿ ಕಾಣ್ತೀವಿ ಅಂತ. ಈ ಒಂದು ಸಮಸ್ಯೆಗಳನ್ನು ಪರಿಹರಿಸುವ ಉದ್ದೇಶದಿಂದ ಸರ್ಕಾರ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಆಗಾಗ ಪರಿಚಯಿಸಿದ್ದನ್ನು ನಾವು ಅಥವಾ ಇನ್ನೂ ಪರಿಚಯಿಸ್ತಾ ಇರುವಂಥದ್ದನ್ನು ನಾವಿಲ್ಲಿ ಕಾಣ್ತೀವಿ ಅಂತ. So I will give one example here.
When uh, we know the unemployment problems in a rural community, then the government started uh, M G NREGA program, Mahatma Gandhi Rural Guarantee Program, Rural Work Guarantee Program or Employment Guarantee Program. So this type of many programs implemented by the government. Adult education, the adult education implemented by through eradication of illiteracy. ಅನಕ್ಷರತೆಯನ್ನು ಹೋಗಲಾಡಿಸೋಗೋಸ್ಕರವಾಗಿ ವಯಸ್ಕ ಶಿಕ್ಷಣವನ್ನು ಪರಿಚಯಿಸಿದ. ಗ್ರಾಮೀಣ ಪ್ರದೇಶದಲ್ಲಿ ನಿರುದ್ಯೋಗದಂಥವುಗಳನ್ನು ಹೋಗಲಾಡಿಸೋಗೋಸ್ಕರವಾಗಿ ಎಂ ಜಿ ನರೇಗಾದಂಥ ಪ್ರೋಗ್ರಾಮ್ಗಳನ್ನು ಪರಿಚಯಿಸುವಂಥದ್ದನ್ನು ನಾವು ಕಾಣ್ತೀವಿ ಅಂತ. ಅಷ್ಟೇ ಯಾಕೆ, ಸ್ವಯಂ ಉದ್ಯೋಗ ಮಾಡೋಗೋಸ್ಕರವಾಗಿ ತರಬೇತಿಗಳನ್ನು ನೀಡ್ತಾ ಇರುವಂಥ ಕಾರ್ಯಕ್ರಮಗಳಿದಾವೆ. ಸೊ ಕೃಷಿಯನ್ನು ಅಭಿವೃದ್ಧಿ ಮಾಡೋಗೋಸ್ಕರವಾಗಿ ಸಬ್ಸಿಡಿ ಇದಂಥವುಗಳಷ್ಟು ಪ್ರೋಗ್ರಾಮ್ಗಳನ್ನು ಕಾಣ್ತೀವಿ. And there is also land reforms, ಭೂ ಸುಧಾರಣೆದ, ಸಾಂಸ್ಥಿಕ ಸುಧಾರಣೆಯನ್ನು ತರುವಂಥ, ಕೃಷಿಯಲ್ಲಿ ಸಾಂಸ್ಥಿಕ ಸುಧಾರಣೆಯನ್ನು ತರುವಂಥ ಲ್ಯಾಂಡ್ ರಿಫಾರ್ಮ್ ಇದೆ. ಸೊ ಇವೆಲ್ಲವೂ ಕೂಡ, ಈ ಎಲ್ಲ ಪ್ರೋಗ್ರಾಮ್ಗಳು, ಕಾರ್ಯಕ್ರಮಗಳು ಜಾರಿಗೊಂಡಿದ್ದು ಗ್ರಾಮೀಣ ಅಭಿವೃದ್ಧಿ, ಗ್ರಾಮೀಣ ಪ್ರದೇಶದಲ್ಲಿರುವಂಥ ಈ ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸಿದಾಗ. So here this subject only not only creates awareness awareness about these uh, rural problems, it also helps to implement different programs to eradicate social problems. ಕೇವಲ ನಗರದ ಸಮುದಾಯದ ಸಮುದಾಯದ ಸಮಸ್ಯೆಗಳು ಏನಂತ ಪರಿಚಯಿಸೋದಿಲ್ಲ ಈ ವಿಷಯ, ಅದರ ಜೊತೆಗೆ ಆ ಸಮಸ್ಯೆಗಳನ್ನು ಪರಿಹರಿಸೋಗೋಸ್ಕರ ಬೇಕಾಗಿರುವಂಥ ಕಾರ್ಯಕ್ರಮಗಳ ಬಗ್ಗೆಯೂ ಕೂಡ ಹೇಳ್ತದ. Then it is a means of creating national income. Rural development is a means, it is an mean of creating national income or increasing national income. ಗ್ರಾಮೀಣ ಅಭಿವೃದ್ಧಿಯು ರಾಷ್ಟ್ರೀಯ ಆದಾಯವನ್ನು ಹೆಚ್ಚಿಸುವ ಒಂದು ಸಾಧನ. ಇದು ರಾಷ್ಟ್ರೀಯ ಆದಾಯವನ್ನು ಹೆಚ್ಚಿಸುವಂಥ ಒಂದು ಮೂಲ ಸಾಧನ ಅನ್ನುವಂಥದ್ದನ್ನು ನಾವಿಲ್ಲಿ ಕಾಣ್ತೀವಿ. Because in the rural development concept there are different pla- pro- plans and programs, and some are help to agricultural development, industrial development, as well as uh, occupational development. ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಕೆಲವೊಂದು ಕೃಷಿಯನ್ನು ಅಭಿವೃದ್ಧಿಪಡಿಸುವ ಕಾರ್ಯಕ್ರಮಗಳಿದಾವೆ, ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸುವ ಕಾರ್ಯಕ್ರಮಗಳಿದಾವೆ, ಆಮೇಲೆ ವೃತ್ತಿಗಳನ್ನು, ವೈವಿಧ್ಯಮಯವಾಗಿರುವಂಥ ವೃತ್ತಿಗಳನ್ನು ಅಭಿವೃದ್ಧಿಪಡಿಸುವಂಥ, ಪರಿಚಯಿಸುವಂಥ ಕಾರ್ಯಕ್ರಮಗಳಿದಾವೆ. So ಇವೆಲ್ಲವೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಜನರಿಗೆ ಉದ್ಯೋಗಾವಕಾಶಗಳನ್ನು ಒದಗಿಸಿ ಅಥವಾ ಆದಾಯ ತರಬಲ್ಲಂತಹ ಕೆಲವೊಂದು ಅವಕಾಶಗಳನ್ನು ಕಲ್ಪಿಸಿ ಅದರ ಮೂಲಕ ವ್ಯಕ್ತಿಗತ ಆದಾಯ ಮತ್ತು ರಾಷ್ಟ್ರೀಯ ಆದಾಯವನ್ನು ಹೆಚ್ಚಿಸಲಿಕ್ಕೆ ಇವು ಕಾರಣವಾಗಿವೆ. ಅಂದರೆ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮಗಳು ವೃತ್ತಿ ತರಬೇತಿಯನ್ನು ನೀಡುವುದರ ಜೊತೆಗೆ ಕೈಗಾರಿಕೆಗೆ ಸಂಬಂಧಪಟ್ಟಂತಹ ಕೆಲವೊಂದು ಸಹಾಯ ಸೌಕರ್ಯಗಳನ್ನು ಒದಗಿಸುವುದರ ಮೂಲಕ ಕೃಷಿಗೆ ಸಂಬಂಧಪಟ್ಟಂಥ ಕೆಲವೊಂದು ಸೌಲಭ್ಯಗಳನ್ನು, for example irrigation facilities, supply of fertilizers, as well as to give suggestion about uh, how to agriculture, ಆಮೇಲೆ some allied occupations, agriculture as well as allied occupations, animal husbandry, fishing. So this type of activities also motivated by rural development programs. Through this program in rural community, everyone engaging in the increase of national income. ಗ್ರಾಮೀಣ ಪ್ರದೇಶಗಳಲ್ಲಿ ಕೃಷಿ, ಕೃಷಿ ಸಂಬಂಧಿತ ವೃತ್ತಿಗಳನ್ನು ಪ್ರತಿಯೊಬ್ಬರಲ್ಲಿ ಪ್ರತಿಯೊಬ್ಬರು ಅದರಲ್ಲಿ ತೊಡಗಿಕೊಳ್ಳುವ ಹಾಗೆ ಮಾಡಿ ಪ್ರತಿಯೊಬ್ಬರ ಆದಾಯವನ್ನು ಹೆಚ್ಚಿಸುವುದರ ಮೂಲಕ ಅದು ರಾಷ್ಟ್ರೀಯ ಆದಾಯವನ್ನು ಹೆಚ್ಚಿಸಲಿಕ್ಕೆ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮಗಳು ಸಹಾಯಕವಾಗಿವೆ. It gives historical knowledge. Rural development gives historical knowledge. ಗ್ರಾಮೀಣ ಅಭಿವೃದ್ಧಿಯು ಐತಿಹಾಸಿಕ ಜ್ಞಾನವನ್ನು ನೀಡುತ್ತದೆ. So without historical knowledge about the rural community, we cannot uh, implement rural development programs. We cannot take participation in the development of a rural community. So here this subject also give the clear picture about the when the rural communities established from ancient to nowadays, and every step of rural life and every aspect of rural community we also studied by in rural development. ನಾವು ಗ್ರಾಮೀಣ ಅಭಿವೃದ್ಧಿಯ ಮೂಲಕ ಗ್ರಾಮೀಣ ಸಮುದಾಯಗಳ ಸಮಗ್ರ ಐತಿಹಾಸಿಕ ಪರಿಚಯವನ್ನು ಪಡೆದುಕೊಳ್ತೀವಿ ಅಂತ. ಐತಿಹಾಸಿಕ ಗ್ರಾಮಗಳ ಐತಿಹಾಸಿಕ ಪರಿಚಯವಿಲ್ಲದೆ ನಾವು ಯಾವುದೇ ಕಾರ್ಯಕ್ರಮಗಳನ್ನು ಅಥವಾ ಗ್ರಾಮೀಣ ಅಭಿವೃದ್ಧಿಯನ್ನು ಸಾಧಿಸಲಿಕ್ಕೆ ಸಾಧ್ಯವಿಲ್ಲ. ಸೊ ಆ ಕಾರಣಕ್ಕಾಗಿ ಪ್ರಾಚೀನ ಕಾಲದಿಂದ ಪ್ರಸ್ತುತ ಅವಧಿಯವರೆಗೂ ಕೂಡ ಗ್ರಾಮಗಳ ಪ್ರತಿಯೊಂದು ಸಂಗತಿಗಳನ್ನು ಈ ವಿಷಯ ಪರಿಚಯಿಸ್ತದ. ಅಂದರೆ ಗ್ರಾಮಗಳ ಸಮಗ್ರ ಪರಿಚಯವನ್ನು ನೀಡ್ತದ. So before Indian villages are self reliance and now they are depending. ಈ ಮೊದಲು ಗ್ರಾಮಗಳು ಸ್ವಾವಲಂಬಿ ಗ್ರಾಮಗಳಾಗಿದ್ದವು.
ಆದರೆ ಈಗ ಅವಲಂಬಿತ ಗ್ರಾಮಗಳಾಗಿ ಬೆಳೀತಾ ಇರುವಂಥದ್ದನ್ನು ಪುನಃ ಅವುಗಳನ್ನು ಮತ್ತೆ ಸ್ವಾವಲಂಬಿ ಗ್ರಾಮಗಳನ್ನಾಗಿ ಮಾಡುವಂಥ ಪ್ರಯತ್ನ ಅವನ್ನು ಈ ಗ್ರಾಮೀಣ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮಗಳ ಮೂಲಕ ಏರ್ಪಡುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. Next one, it maintains regional balance. Rural development maintains regional balance. ಇದು ಗ್ರಾಮೀಣ ಅಭಿವೃದ್ಧಿಯು ಪ್ರಾದೇಶಿಕ ಸಮತೋಲನವನ್ನು ನಿರ್ವಹಿಸುತ್ತದೆ. ಪ್ರದೇಶಗಳ ಮಧ್ಯೆ ಇರುವಂಥ ಒಂದು ಅಂತರವನ್ನು ನಿರ್ವಹಣೆ ಮಾಡ್ತದೆ. So already we know that physically rural and urban communities, they have lot of differences. So maximum facilities, physical as well as social, economic, all facilities also uh, provided, available in uh, rural urban community, but a lot of uh, physical as well as social uh, scarcities we found in rural communities. ಈಗಾಗಲೇ ನಮ್ಗೆ ಗೊತ್ತಿರುವಂತೆ ಇವೆರಡೂ ಸಮುದಾಯಗಳ ಮಧ್ಯೆ, ಗ್ರಾಮೀಣ ಮತ್ತು ನಗರ ಸಮುದಾಯಗಳ ಮಧ್ಯೆ ಎಷ್ಟೋ ಭೌತಿಕ, ಸಾಮಾಜಿಕ, ಆರ್ಥಿಕ ಅಂತರಗಳಿರುವಂಥದ್ದನ್ನು ನಾವು ಕಾಣ್ತೀವಿ. ಅತಿ ಹೆಚ್ಚು ಸೌಲಭ್ಯಗಳನ್ನು, ಅವಕಾಶಗಳನ್ನು ನಗರ ಸಮುದಾಯ ಪಡ್ಕೊಂಡ್ರೆ ಆ ಎಲ್ಲ ಸೌಲಭ್ಯ ಅವಕಾಶಗಳ ಕೊರತೆಯನ್ನು ನಾವು ಗ್ರಾಮೀಣ ಸಮುದಾಯಗಳಲ್ಲಿ ಕಾಣ್ತೀವಿ ಅಂತ. ಈ ಒಂದು ಸಮತೋಲನವನ್ನು ನಿರ್ವಹಣೆ ಮಾಡೋಗೋಸ್ಕರವಾಗಿಯೇ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮಗಳು ಜಾರಿಗೊಂಡಿವೆ ಅಂತ. So what are the facilities available in urban community, they must and should also available in rural community or to the rural people. ನಗರ ಪ್ರದೇಶದಲ್ಲಿರುವಂಥ ಎಲ್ಲ ಸೌಲಭ್ಯಗಳು ಗ್ರಾಮೀಣ ಜನರಿಗೆ ಅಥವಾ ಗ್ರಾಮೀಣ ಸಮುದಾಯದಲ್ಲಿ ಲಭ್ಯವಾಗಬೇಕನ್ನೋ ಕಾರಣಕ್ಕೋಸ್ಕರವಾಗಿಯೇ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮಗಳು ಪರಿಚಯಗೊಂಡಿವೆ. ಸೊ ಈ ಮೂಲಕ ಗ್ರಾಮೀಣ ಪ್ರದೇಶದಲ್ಲಿ ಸಾಮಾಜಿಕ, ಭೌತಿಕವಾಗಿ, ಆರ್ಥಿಕವಾಗಿ ಏನೆಲ್ಲ ಕಾರ್ಯಕ್ರಮಗಳು ಗ್ರಾಮೀಣ ಅಭಿವೃದ್ಧಿಯ ಮೂಲಕ ಪರಿಚಯಗೊಂಡವ, ಇದರ ಮೂಲಕ ಅವೆರಡುದರ ಮಧ್ಯೆ ಒಂದು ಸಮತೋಲನ ಏರ್ಪಡ್ತಾ ಇದೆ, ಬ್ಯಾಲೆನ್ಸ್ ಆಗ್ತಾ ಇದೆ ಅಂತ. So compare to the last few year back, there is a always continuous migra- migration from rural to urban, but it is decreasing day by day because of all facilities are available in rural community. ನಾವು ಕಳೆದ ವರ್ಷಗಳಿಗೆ ಕೆಲವೊಂದು ಹೋಲಿಕೆ ಮಾಡಿದಾಗ ಜನರು ಗ್ರಾಮೀಣ ಪ್ರದೇಶದಿಂದ ನಗರ ಪ್ರದೇಶಕ್ಕೆ ವಲಸೆ ಹೋಗುವಂಥದ್ದು ಕಡಿಮೆಯಾಗಿದೆ. ಯಾಕೆ ಅಂತಂದರೆ ನಗರ ಪ್ರದೇಶದಲ್ಲಿರುವಂಥ ಎಲ್ಲ ಸೌಲಭ್ಯಗಳು ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಲಭ್ಯವಾಗ್ತಾ ಇದೆ. ಆ ಕಾರಣಕ್ಕಾಗಿ ವಲಸೆಯ ಪ್ರಮಾಣ ಕಡಿಮೆಯಾಗ್ತಾ ಇದೆ. ಅದಕ್ಕೆ ಕಾರಣನೇ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮಗಳು. ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮಗಳು ಜನರ ಆಸೆ ಆಶೋತ್ತರಗಳನ್ನು ತಾವಿರುವ ಸ್ಥಳದಲ್ಲಿನೇ ಈಡೇರಿಸ್ತಾ ಇರೋದರಿಂದ ಅವೆರಡರ ಮಧ್ಯೆ ಒಂದು ಸಮತೋಲನ ಬರ್ತಾ ಇದೆ. ಒಂದೇ ಸಮುದಾಯದ ಮೇಲೆ ಓವರ್ ಡಿಪೆಂಡೆನ್ಸಿ ಅನ್ನುವಂಥದ್ದು, ಅತಿಯಾದ ಅವಲಂಬನೆ ಅನ್ನುವಂಥದ್ದು ಕಡಿಮೆಯಾಗ್ತಾ ಇದೆ. Then it introduces its various committees. Rural development introduces its various committees. For the rural development, there are many community committees just introduced by or nominated by central government as well as state government for the development of <coughs> rural community. ಗ್ರಾಮೀಣ ಸಮುದಾಯವನ್ನು ಅಭಿವೃದ್ಧಿ ಮಾಡೋಗೋಸ್ಕರವಾಗಿಯೇ ಕೇಂದ್ರ ಸರ್ಕಾರ ಜೊತೆಗೆ ರಾಜ್ಯ ಸರ್ಕಾರಗಳು ಎಷ್ಟೋ ಸಮಿತಿಗಳನ್ನು ನೇಮಕ ಮಾಡಿದ. ಆ ಸಮಿತಿಗಳು ಏನೆಲ್ಲ ಶಿಫಾರಸುಗಳನ್ನು ಮಾಡಿದ ಗ್ರಾಮೀಣ ಸಮುದಾಯವನ್ನು ಅಭಿವೃದ್ಧಿಪಡಿಸುವುದಕ್ಕಾಗಿ, ಆ ಸಮಿತಿಗಳು ಏನನ್ನ ಸಲಹೆ ಸೂಚನೆಗಳನ್ನು ಅಥವಾ ಶಿಫಾರಸುಗಳನ್ನು ಮಾಡಿದನ್ನುವಂಥದ್ದನ್ನು ಇದು ನಮಗೆ ಪರಿಚಯಿಸ್ತದ. So which are the different communities nominated by the government and what they recommended for the rural development. So this knowledge also provided by rural development, and it helps the development and proper utilization of rural resources. It helps the development and proper utilization of rural resources. ಇದು ಗ್ರಾಮೀಣ ಸಂಪನ್ಮೂಲಗಳ ಅಭಿವೃದ್ಧಿ ಮತ್ತು ಸೂಕ್ತ ಬಳಕೆಗೆ ಸಹಾಯಕಾರಿಯಾಗಿದೆ. Especially the local available resources are fertile land, river, pond, forest and other like minerals. These all are the local resources of the rural community. So uh, here the proper utilization for the development of community and also to manage to develop the available resources. It is also studied by rural development. The rural development also gives uh, knowledge about the proper management and the use of uh, rural resources. ಗ್ರಾಮೀಣ ಪ್ರದೇಶಗಳಲ್ಲಿ ಸ್ಥಳೀಯವಾಗಿ ಲಭ್ಯವಾಗುವಂಥ ಸಂಪನ್ಮೂಲಗಳೇನಂತಂದರೆ ಫಲವತ್ತಾದ ಭೂಮಿ ಅಥವಾ ಮಣ್ಣು ಅಂತ ಹೇಳ್ತೀವಿ, ನದಿ ಆಗಿರಬಹುದು ಅಥವಾ ಕೆರೆ ಆಗಿರಬಹುದು ಅಥವಾ ಅರಣ್ಯ ಆಗಿರಬಹುದು, ಖನಿಜ ಸಂಪನ್ಮೂಲಗಳಾಗಿರ್ಬೋದು. ಇವೆಲ್ಲವುಗಳು ಸ್ಥಳೀಯವಾಗಿ ಸಿಗುವಂಥ ಸಂಪನ್ಮೂಲಗಳು. ಇವುಗಳನ್ನ ಬಳಸಿಕೊಂಡು ಹೇಗೆ ಅಭಿವೃದ್ಧಿ ಸಾಧಿಸಬೇಕನ್ನುವಂಥದ್ದನ್ನು ಕೂಡ ನಾವಿಲ್ಲಿ ಕಾಣ್ತೀವಿ.
ಜೊತೆಗೆ ಆ ಸಿಗುವಂಥ ಸಂಪನ್ಮೂಲವನ್ನು ಸೂಕ್ತ ನಿರ್ವಹಿಸುವಂಥದ್ದು, ಅಂದರೆ ಅವುಗಳನ್ನು ಸಂಪೂರ್ಣವಾಗಿ ಬಳಸಿ ಲಾಸ್ ಅಂದರೆ ಮತ್ತೆ ಸಿಗದೆ ಹಾಗೆ ಮಾಡೋದಕ್ಕಿಂತ ಮತ್ತೆ ನೆ ಮುಂದೆ ಸಿಗುವ ಹಾಗೆ ಮಾಡುವಂಥದ್ದನ್ನು ಕೂಡ ಈ ಗ್ರಾಮೀಣ ಅಭಿವೃದ್ಧಿಯ ಮೂಲಕ ನಾವು ತಿಳಿದುಕೊಳ್ತೀವಿ ಅಂತ. For example, fishing. So fishing, this occupation is mainly de- uh, at depend upon the river or port. ಮೀನುಗಾರಿಕೆ ಅನ್ನುವಂಥದ್ದು ಅವಲಂಬಿತವಾಗಿರು ಈ ವೃತ್ತಿ ಅನ್ನುವಂಥದ್ದು ಅಥವಾ ಅದನ್ನು ನಿರ್ವಹಿಸುವಂಥ ಸಮುದಾಯ ಸ್ಥಳೀಯವಾಗಿ ಲಭ್ಯವಾಗುವಂಥ ಸಂಪನ್ಮೂಲ ನದಿ ಅಥವಾ ಕೆರೆಯನ್ನು ಅವಲಂಬಿಸಿರ್ತದೆ. ಆ ಕಾರಣಕ್ಕಾಗಿ ಆ ಸಂಪನ್ಮೂಲವನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವುದು ಹೇಗೆ ಅನ್ನೋದರ ಬಗ್ಗೆ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮಗಳು ನಮಗೆ ಜ್ಞಾನವನ್ನು, ಮನವರಿಕೆಯನ್ನು ನೀಡ್ತಾವ. So these all are the some significance, importance of rural development in India or rural development programs. ಇವೆಲ್ಲವೂ ಕೂಡ ಭಾರತದಲ್ಲಿ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮಗಳ ಒಂದು ಮಹತ್ವ. ನಾವು ಗ್ರಾಮೀಣ ಸಮುದಾಯದ ಬಗ್ಗೆ ಸ್ಪಷ್ಟ ಚಿತ್ರಣವನ್ನು ನೀಡ್ ಪಡ್ಕೋಬೇಕಂತಂದರೆ, ಗ್ರಾಮೀಣ ಸಮುದಾಯದ ಸಮಸ್ಯೆಗಳನ್ನು ಅರಿತುಕೊಳ್ಬೇಕಂತಂದರೆ, ಅದನ್ನು ಅಭಿವೃದ್ಧಿಪಡಿಸುವಲ್ಲಿ ಏನೆಲ್ಲ ಕಾರ್ಯಕ್ರಮಗಳನ್ನು ಅಥವಾ ಕಾರ್ಯತಂತ್ರಗಳನ್ನು ರೂಪಿಸಲಾಗಿದೆ ಅನ್ನೋದರ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣವನ್ನು ಗ್ರಾಮೀಣ ಅಭಿವೃದ್ಧಿ ನಮಗೆ ನೀಡ್ತದ. So next class we discussing obstacles to rural development. ಗ್ರಾಮೀಣ ಅಭಿವೃದ್ಧಿಗಿರುವಂಥ ಅಡೆತಡೆಗಳು ಏನು ಅನ್ನುವಂಥದ್ದನ್ನು ನಾವು ಮುಂದಿನ ಅವಧಿಯಲ್ಲಿ ಚರ್ಚಿಸೋಣ. ಧನ್ಯವಾದಗಳು.